ಸರ್, ನಿಮ್ದು Kariya two ಆದ್ಮೇಲೆ ನಿಮ್ಮ ಫ್ಯಾನ್ಸ್ಗಳು ನಿಮ್ಮ ಸಿನಿಮಾ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ನೀವು ಯಾವ್ದು ಮಾಡ್ತಾ ಇದ್ದೀರಾ?
ನಂದು ಈಗ ಪ್ರೆಸೆಂಟ್ ಬರ್ಕ್ಲಿ ಅಂತ ಒಂದು ರೆಡಿ ಇದೆ ಕನ್ನಡ ಸಿನಿಮಾ, ಸತ್ಯಂ ಅಂತ ಒಂದು ರೆಡಿ ಇದೆ ಕನ್ನಡ ತೆಲುಗು. ಸೊ ಸ್ವಲ್ಪ ಥಿಯೇಟ್ರ್ಗಳ ಸಮಸ್ಯೆ ಇರೋದ್ರಿಂದ ಒಂದು ಸ್ವಲ್ಪ ಡಿಲೇ ಮಾಡ್ತಿದ್ದೀವಿ, but as soon as possible ಖಂಡಿತ ರಿಲೀಸ್ ಮಾಡ್ತೀವಿ. Thank you
Kariya cinema produce ಮಾಡಿದವರು ಅವಾಗ ಹೆಂಗಿತ್ತು ಸಿನಿಮಾ ಕ್ರೇಜು, ಇವಾಗ ಹೆಂಗಿದೆ? ಇದನ್ನ ನೋಡಿದ್ರೆ ಹೆಂಗೆ?
ಸರ್. ಅದು ಕರಿಯಾ ರಿಲೀಸ್ ಮಾಡಿದಾಗ ಅದು ಟೈಮೇ ಬೇರೆ, ಅದು ಅವೆಲ್ಲ ಸಿಂಗಲ್ ಸ್ಕ್ರೀನ್ಸ್ಗಳು ತುಂಬಿ ತುಳುಕ್ತಾ ಇದ್ವು. ಇವಾಗೆಲ್ಲ ಮಲ್ಟಿಪ್ಲೆಕ್ಸಲ್ಲೂ ತುಂಬ್ತಾರೆ, ಇಲ್ಲ ಅಂತಲ್ಲ. ಜನರು ಮೀನ್ ಕಾಲ ಚೇಂಜ್ ಆಗ್ದಂಗೆ ಎಲ್ಲ ಥಿಯೇಟರ್ಸ್ಗಳೆಲ್ಲ ಅಪ್ಡೇಟ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಬಟ್ ಅದೇ ಸೇಮ್ ಫೀಲ್ ಇದೆ, ಬಟ್ ಆಗಿಂದು ಬೇರೆ. ಸೊ ಕರಿಯಾ ಸಿನಿಮಾ ಅಂತ ಹೋಲ್ಸ್ಕೊಂಡ್ರೆ ಅದೊಂದು ಮಾಸ್ ಸಿನಿಮಾ, ಅವಾಗಲೇ ಬ್ಯೂಟಿಫುಲ್ ಸಿನಿಮಾ. ಸೊ ನಾನು ಕರಿಯಾ ರಿಲೀಸ್ ಆದಾಗ ನಾನು ಇನ್ನೂ ಸ್ಟಿಲ್ ಯಂಗ್. ಸೊ ನಮ್ಗೆ ಆ ಯಂಗೇಜಲ್ಲಿ ನೋಡುವಂಥ ಸಿನಿಮಾನೇ ಅವಾಗ ಬೇರೆ ಥರನೇ ಇತ್ತು ನಮಗೆ. ಸೊ ಈಗ ಒಂದು ಮೆಚುರಿಟಿ ಬಂದಾದ್ಮೇಲೆ ಈಗ ನೋಡೋ ಸಿನಿಮಾಗಳೇ ಬೇರೆ ಥರ ಬೇರೆ ಥರ ಇದಾಗಿದೆ. So thank you.